ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಮಾಡ್ತಾ ಇರೋ ರೆಸಿಪಿ ಗಿಣ್ಣ. ಇದನ್ನು ಗಿಣ್ಣ ಅಂತಾರೆ ಅಥವಾ ಗಿಣ್ಣು ಅಂತಲೂ ಕರೀತಾರೆ. ಹಸು ಕರು ಹಾಕುತ್ತಲ್ಲ, ಆ 3 ಡೇಸು ಬರೋ ಹಾಲಿಂದ, ಗಿಣ್ಣ ಹಾಲಿಂದ ಮಾಡೋ ರೆಸಿಪಿ ಇದು. ತುಂಬ ರುಚಿಯಾಗಿರುತ್ತೆ ಆ್ಯಂಡ್ ಇದರಲ್ಲಿ ತುಂಬ ರೋಗ ನಿರೋಧಕ ಶಕ್ತಿ ಇರುತ್ತೆ ಮತ್ತು ರಿಚ್ ಇನ್ ಪ್ರೋಟೀನ್ ಇರುತ್ತೆ ಇದರಲ್ಲಿ. ತಾಯಿ ಹಾಲಿನಲ್ಲಿ ಎಷ್ಟು ಮಹತ್ವ ಇರುತ್ತೋ ಅಷ್ಟು ಮಹತ್ವ ಈ ಗಿಣ್ಣು ಅಲ್ಲಿರುತ್ತೆ. ನಮ್ಮ ಜನ್ರೇಷನ್ ಮಕ್ಕಳಿಗಂತೂ ಈ ಸ್ವೀಟು ಖಂಡಿತ ಗೊತ್ತಿರುತ್ತೆ ಆ್ಯಂಡ್ ಎಲ್ಲರೂ ಇಷ್ಟಪಟ್ಟು ತಿಂತಾ ಇರ್ತಾರೆ. ಮೇ ಬಿ ಈ ಜನ್ರೇಷನ್ ಅವ್ರಿಗೆ ಗೊತ್ತಿರಲ್ಲ. ಬನ್ನಿ, ಎಷ್ಟು ಈಸಿಯಾಗಿ ರುಚಿಯಾಗಿರೋ ಈ ಗಿಣ್ಣನ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂದರೆ, ನಾನಿಲ್ಲಿ ತೊಗೊಂಡಿರೋದು 1.5 ಲೀಟರ್ ಹಾಲು, 390 ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ 410, 420 ಗ್ರಾಮಷ್ಟು ನೀವು ಬೆಲ್ಲ ಹಾಕ್ಕೋಬೋದು. ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ ಇದಕ್ಕೆ. ಇದಕ್ಕೆ ಮೆಸರ್ಮೆಂಟ್ ಗಿಣ್ಣು ಹಾಲು ಎಷ್ಟು ಹಾಕ್ಕೋಬೇಕಂದ್ರೆ, ಅಂದರೆ ಹಾಫ್ ಲೀಟರ್ ಹಾಲಲ್ಲಿ ನೀವೇನಾದ್ರೂ ಮಾಡಿದ್ದೀರಾ ಅಂದರೆ ಅದಕ್ಕೆ ನಾವು ಟೀ ಕುಡಿತೀವಲ್ಲ, ಆ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸು ಗಿಣ್ಣು ಹಾಲು ಹಾಕ್ಕೊಂಡ್ರೆ ಸಾಕು. ಸೊ ನನಗೆ ಕಳಿಸಿರೋ ಗಿಣ್ಣಾಲು 2 ಗ್ಲಾಸ್ ಇದೆ, ಅದಕ್ಕೆ ನಾನು 1.5 ಲೀಟರ್ ತೊಗೊಂಡಿದ್ದೀನಿ. Thank you ಅದಕ್ಕೆ. ನನಗೆ ತುಂಬ ಇಷ್ಟಪಟ್ಟು ತಿನ್ನೋ ಸ್ವೀಟ್ ಇದು. ತುಂಬ ಇಯರ್ಸ್ ಆಯಿತು ನಾನು ಈ ಸ್ವೀಟ್ ತಿಂದಲೇ. ನೀವು ನೆನಪು ಮಾಡಿ ಕಳಿಸ್ಕೊಟ್ಟಿರೋದಕ್ಕೆ ತುಂಬ thank you. ನೋಡಿ, ಗಿಣ್ಣು ಹಾಲು ಅಂದರೆ ಈ ಥರ ಇರುತ್ತೆ, ಅಂದರೆ ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಇರುತ್ತೆ. ಈ ಹಾಲನ್ನ ಕರು ಹಾಕಿದ ಮೊದಲನೇ ದಿನ ಹಾಲನ್ನ ಕರೆದಿರ್ತಾರೆ ಇದು. ಆಗ ನಮಗೆ ಈ ಕಲರೇ ಸಿಗುತ್ತೆ. ಇನ್ನು ನೆಕ್ಸ್ಟು 2 ಡೇಸಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಈ ಹಾಲನ್ನ ನಾವು ಯಾವಾಗ ಗಿಣ್ಣು ಮಾಡ್ತೀವಿ ನೋಡಿ, ಆಗ ಉಪಯೋಗಿಸಿದ್ರೇ ಗಿಣ್ಣು ಚೆನ್ನಾಗಿ ಬರೋದು, ಟೇಸ್ಟಿಯಾಗೂ ಕೂಡ ಆವಾಗ ಬರುತ್ತೆ. ನಾನಿಲ್ಲಿ ತೊಗೊಂಡಿರೋ ಹಾಲಿಗೆ ಬೆಲ್ಲ ಸೇರಿಸ್ಬಿಟ್ಟು ಆ ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆನಪಿರಲಿ, ಹಾಲನ್ನ ಹಸಿಯಾಗಿಯೇ ತೊಗೋಬೇಕು, ಅಂದರೆ ನಾವು ಮುಂಚಿತವಾಗಿಯೇ ಕಾಯಿಸಿರಬಾರ್ದು. ಆ ಬೆಲ್ಲ ಕರಗುವಾಗನೇ ಮತ್ತು ಈ ಹಾಲನ್ನ, ಇದಕ್ಕೆ ಗೀ ಬಾಲು ಅಂತಲೂ ಕರೀತಾರೆ ನಮ್ಮ ಸೈಡು. ಈ ಹಾಲನ್ನ 2 ಗ್ಲಾಸ್ನ ನಾನು ಆ ಬೆಲ್ಲ ಮತ್ತು ಹಾಲಿನ ಮಿಶ್ರಣದಲ್ಲಿ ಹಾಕಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಥರ ಮಿಕ್ಸ್ ಮಾಡಿನೇ ಬೆಲ್ಲ ಕರಗಿಸ್ತಿದ್ದೀನಿ. ನಾವು ಇದನ್ನು ಕಾಯಿಸೋದಕ್ಕಿಂತ ಮುಂಚೆ ಲೈಕ್ ಪ್ರಿಪೇರ್ ಮಾಡೋದೇನೆ ಇದು ಹಸಿ ಹಸಿಯಾಗಿ ಪ್ರಿಪೇರ್ ಮಾಡಬೇಕು. ಈ ಗಿಣ್ಣು ಹಾಲನ್ನು ಮತ್ತು ಬೆಲ್ಲನೂ ಹಾಲನ್ನು ಸ್ವಲ್ಪ ಉಪ್ಪು ಸೇರಿಸಿ ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಆಯಿತು. ನಮಗೆ ಅಷ್ಟೊಂದು ಟೈಮ್ ಇಲ್ಲ ಅಂತಂದರೆ ನಾವು ಒಂದು 20 ಮಿನಿಟ್ಸ್ ಬಿಟ್ಟರೆ ಸಾಕು, ಬೆಲ್ಲ ಚೆನ್ನಾಗಿ ಕರಗಿರುತ್ತೆ. ನಾವೇನೋ ಬೇರೆ ಕೆಲಸ ಕೂಡ ಮಾಡ್ಕೋಬೋದು ಅಷ್ಟರೊಳಗಡೆ.
ಇದಕ್ಕೆ ನಾನು ಏಲಕ್ಕಿ ಮಾತ್ರ ಹಾಕ್ತಾಯಿದ್ದೀನಿ. ಇದಕ್ಕೆ ಡ್ರೈ ಜಿಂಜರ್ ಪೌಡರ್ ಕೂಡ ಹಾಕ್ತಾರೆ. ನಾನು ಆಗಲೇ ಬೆಲ್ಲ ಕರ್ಗೋಕ್ಕೆ ಬಿಟ್ಟಿದ್ನಲ್ಲ, ಆ ಮಿಶ್ರಣ ಎಲ್ಲ ಕರಗಿದೆ, ಲೈಕ್ ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಅದನ್ನು ಚೆನ್ನಾಗಿ ಸೋಸ್ಕೋಬೇಕು, ಅಂದರೆ ಫಿಲ್ಟ್ರ್ ಮಾಡ್ಕೋಬೇಕು. ಬೆಲ್ಲದಲ್ಲಿ ಚಿಕ್ಕ ಚಿಕ್ಕಾಗಿರೋ ಕಲ್ಲು ಅಥವಾ ಗೀಬಾಲಲ್ಲಿ ಏನಾದ್ರೂ ಕಸರಿದ್ರೆ ಅದು ಫಿಲ್ಟ್ರಲ್ಲಿ ನೀಟಾಗಿ ಬಂದುಬಿಡುತ್ತೆ. ಚೆನ್ನಾಗಿ ಸೋಸ್ಕೊಂಡ್ಮೇಲೆ ಅದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋಬೇಕು. ಈ ಗಿಣ್ಣನ ಯಾವಾಗಲೂ ಡಬಲ್ ಬಾಯ್ಲ್ ಮೆಥಡಲ್ಲಿ ನಾವು ಬೇಯಿಸ್ಕೋಬೇಕು, ಅಂದರೆ ಸ್ವಲ್ಪ ಸ್ಟೀಮ್ ಅಲ್ಲಿ ಬೇಯಿಸ್ಕೋಬೇಕು. ಏಲಕ್ಕಿ ಪೌಡರ್ನ ನಾವು ಯಾವಾಗ ಅದನ್ನು ಬೇಯಿಸ್ತೀವಿ ನೋಡಿ, ಆಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟರೆ ಸಾಕು. ನಾನಿಲ್ಲಿ ಯಾವ ಥರ ಬೇಯಿಸ್ತಾ ಇದ್ದೀನಿ ಅಂದರೆ, ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಗ್ಲಾಸ್ ಫುಲ್ ವಾಟರ್ ಹಾಕಿದ್ದೀನಿ ಬಿಗ್ ಗ್ಲಾಸಲ್ಲಿ. ಅದಕ್ಕೊಂದು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ನಾನು ಏನು ಮಿಕ್ಸ್ ಮಾಡಿದ್ದೀನಿ ನೋಡಿ, ಗಿಣ್ಣದ ಮಿಶ್ರಣದ ಬೌಲ್ನ ಇಟ್ಟು ಅದಕ್ಕೆ ಲಿಡ್ ಕವರ್ ಮಾಡಿಬಿಟ್ಟು ಬೇಯಿಸ್ತಿದ್ದೀನಿ. ಇದನ್ನು ಕುಕ್ಕರಲ್ಲೂ ಕೂಡ ಬೇಯಿಸ್ಕೋಬೋದು. ಆಗ ವಿಷಲ್ ರಿಮೂವ್ ಮಾಡಿಬಿಟ್ಟು ಸೇಮ್ ಪ್ರೊಸೀಜರಲ್ಲೇ ಈಗ ನಾನು ಹೇಗೆ ಮಾಡಿದ್ದೀನಿ ಹಂಗೆ ಒಂದು ಪ್ಲೇಟ್ ಇಟ್ಟು ಸ್ವಲ್ಪ ವಾಟರ್ ಇಟ್ಟು ನಾವು ಯಾವ ಬಾಕ್ಸಲ್ಲಿ ನಾವು ಮಿಶ್ರಣ ಮಾಡಿರ್ತೀವೋ ಅದನ್ನು ಅದರೊಳಗಡೆ ಇಟ್ಟು ಬೇಯಿಸಿದರೆ ಮುಗೀತು. ಇದನ್ನು ನಾವು 20ರಿಂದ 30 ನಿಮಿಷದವರೆಗೂ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರೋ ಗಿಣ್ಣ ರೆಡಿಯಾಗುತ್ತೆ. ಅದನ್ನು ನೋಡೋಕ್ಕೇ ತುಂಬ ಖುಷಿಯಾಗುತ್ತೆ. ನಿಮಗೆ ಇದು ಬೆಂದಿದೆ ಹೇಗೆ ಅಂತ ಗೊತ್ತಾಗಬೇಕಂದ್ರೆ ಒಂದು ಸ್ಟಿಕ್ ತೊಗೊಂಡ್ಬಿಟ್ಟು ಅದನ್ನು ಡಿಪ್ ಮಾಡಿ ನೋಡಿ, ಅದಕ್ಕೆ ಅಂಟ್ಕೊಂಡಿದ್ರೆ ಅದು ಇನ್ನೂ ಸ್ವಲ್ಪ ಬೇಯಬೇಕು ಅಂತ. ಅದೇನಾದರೂ ಅಂಟಿಲ್ಲ ಅಂದರೆ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇವಾಗಿನ ಮಾಡ್ರನ್ ಕಾಲದಲ್ಲಿ ಈಗಿನ ಫುಡ್ ಮುಂದೆ ಹಳೆ ಫುಡ್ಡೆಲ್ಲ, ಹಳೆ ಡಿಶಸ್ ಎಲ್ಲ ಮರೆಯಾಗ್ತಿದೆ. ಬಟ್ ಇದನ್ನೆಲ್ಲ ನಾವು ತಿಂದ್ಕೊಂಡು ಬಂದಿರೋ ನಾವೇ ಲಕ್ಕಿಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you so much.